ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channelಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗ ಇದು. ಹಿಂದಿನ ವಿಡಿಯೋದ ಲಿಂಕನ್ನು ಮೇಲೆ ನೀಡಿದ್ದೇನೆ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಕೂಡ ನೀಡಿದ್ದೇನೆ. ನೋಡಿಲ್ಲವಾಗಿದ್ದರೆ ದಯವಿಟ್ಟು ಈಗಲೇ ಹೋಗಿ ನೋಡಿ ಬಂದು ಈ ವಿಡಿಯೋವನ್ನು ವೀಕ್ಷಿಸಿ. ಏಳು ಪುತ್ರರ ಹತ್ಯೆ. ಕೆಲವೇ ಕಾಲದಲ್ಲಿ ರಾಣಿ ಗಂಗೆಯು ಮಗನೊಬ್ಬನನ್ನು ಹೆತ್ತಳು. ಪುತ್ರೋತ್ಸವವಾದ ಸುದ್ದಿ ಕೇಳಿ ಶಂತನುವಿನ ಸಂತೋಷಕ್ಕೆ ಪಾರವೇ ಇಲ್ಲದಾಯಿತು. ಈ ವಾರ್ತೆಯನ್ನು ತಂದ ದಾಸಿಗೆ ಅವನು ಕೊರಳಲ್ಲಿದ್ದ ಮಣಿಹಾರವನ್ನೇ ತೆಗೆದು ಉಡುಗೊರೆಯಾಗಿ ಕೊಟ್ಟು ಗಂಗೆಯ ಅರಮನೆಗೆ ಧಾವಿಸಿದ. ಅವನು ಅಲ್ಲಿಗೆ ತಲುಪಿದಾಗ ಗಂಗೆಯು ನವಜಾತ ಶಿಶುವನ್ನು ಎತ್ತಿಕೊಂಡು ಗಂಗಾ ನದಿಯತ್ತ ಹೋಗುತ್ತಿರುವುದನ್ನು ನೋಡಿ ದಿಗ್ಮೂಢನಾದ. ಯಾಕೆ ಹೀಗೆ ಮಾಡುತ್ತಿದ್ದೀಯಾ ಎಂದು ಆಕೆಯನ್ನು ಕೇಳಬೇಕೆಂದು ಅವನು ಬಾಯಿ ತೆಗೆದ. ಆದರೆ ಅವಳ ಷರತ್ತು ನೆನಪಾಗಿ ಬಾಯಿ ಮುಚ್ಚಿಕೊಂಡ. ಅವನು ಗಂಗೆಯನ್ನು ಮೌನವಾಗಿ ಹಿಂಬಾಲಿಸಿದ. ನದಿ ದಡದಲ್ಲಿ ಗಂಗೆಯು ತಿರುಗಿ ನೋಡಿ ಶಂತನುವನ್ನು ಕಂಡು ಮುಗುಳ್ನಕ್ಕಳು. ನಂತರ ತನ್ನ ಮಗುವನ್ನು ನದಿ ನೀರಿನಲ್ಲಿ ಇರಿಸಿದಳು. ನೀರಿನ ಅಲೆಗಳು ಆ ಮಗುವನ್ನು ಕೊಚ್ಚಿಕೊಂಡು ಹೋದವು. ಶಂತನು ದಂಗಾದ. ರಾಣಿ ಗಂಗೆಯು ಒಂದು ತೃಪ್ತಿಯ ಮಂದಹಾಸದೊಡನೆ ಅರಮನೆಗೆ ಮರಳಿ ಬಂದಳು. ಶಂತನುವಿಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಆದರೆ ಅವನು ಏನೂ ಮಾಡುವಂತಿರಲಿಲ್ಲ. ಮುಂದೆ ಕೆಲವೇ ವಾರಗಳಲ್ಲಿ ಗಂಗೆ ಮತ್ತೆ ಬಸುರಾಗಿದ್ದಾಳೆ ಎಂಬ ವಾರ್ತೆ ಅವನಿಗೆ ಸಿಕ್ಕಿತು. ಮೊದಲನೇ ಮಗುವಿಗೆ ಆದ ಭೀಕರ ಗತಿಯನ್ನು ಮರೆತುಬಿಟ್ಟ ಅವನು ಆ ಪ್ರಕರಣ ಮರುಕಳಿಸದಿರಲಿ ಎಂದು ಭಗವಂತನನ್ನು ಪ್ರಾರ್ಥಿಸಿದ. ಎರಡನೇ ಮಗನನ್ನು ಮಡಿಲಲ್ಲಿರಿಸಿ ಪಾಲಿಸುವ ಕನಸನ್ನು ಕಂಡ. ಆದರೆ ಅವನ ಪ್ರಾರ್ಥನೆ ಕೈಗೂಡಲಿಲ್ಲ. ಅವನ ಆಸೆ ನೀರು ಪಾಲಾಯಿತು. ಎರಡನೇ ಮಗನ ಜನನದ ಸುದ್ದಿ ತಿಳಿದು ಧಾವಿಸಿ ಬಂದ ಶಂತನುಗೆ ಗಂಗೆಯು ಮಗುವನ್ನು ಎತ್ತಿಕೊಂಡು ಗಂಗಾನದಿ ದಡಕ್ಕೆ ಹೊರಟದ್ದು ಕಾಣಿಸಿತು. ಶಂತನು ದುಃಖದಿಂದ ಕಾಲೆಳೆಯುತ್ತಾ ಅವನ ಹಿಂದೆ ಅವಳ ಹಿಂದೆಯೇ ನಡೆದ. ಗಂಗೆಯು ಎರಡನೇ ಮಗುವನ್ನು ಗಂಗಾ ನದಿಗೆ ಅರ್ಪಿಸಿದಳು. ಶಂತನು ದುಃಖ ಸಾಗರದಲ್ಲಿ ಮುಳುಗಿದ. ಅವನ ಕಣ್ಣುಗಳಿಂದ ದುಃಖವೂ ನೋವು ನೀರಾಗಿ ಹರಿಯಿತು. ಆದರೆ ಅವನು ದುಃಖಿಸುವುದರ ಹೊರತು ಇನ್ನೇನೂ ಮಾಡಲಾರ. ಹೀಗೆ ರಾಣಿ ಗಂಗೆಯು ಶಂತನುವಿನಿಂದ ತನ್ನ ಗರ್ಭದಲ್ಲಿ ಬೆಳೆದ ಏಳು ಗಂಡು ಶಿಶುಗಳನ್ನು ಜಲಸಮಾಧಿ ಮಾಡಿದಳು. ಶಂತನು ನೋಡುತ್ತಲೇ ಇದ್ದ. ಮೂಕವೇದನೆ ಅವನದ್ದಾಗಿತ್ತು. ಅವನ ಹೃದಯಕ್ಕೆ ಶಿಶುಗಳ ಹತ್ಯೆಯು ಈಟಿಯಿಂದ ಇರಿದಂತಾಯಿತು. ಅವನ ದುಃಖಕ್ಕೆ ಮಾತಿನ ರೂಪ ಕೊಡುವುದು ಅಸಾಧ್ಯವಾಗಿತ್ತು. ಕೆಲವೊಮ್ಮೆ ಶಂತನು ತನ್ನನ್ನು ತಾನೇ ಹಳಿದುಕೊಳ್ಳುತ್ತಿದ್ದ. ನೀನು ಯಾವ ರೀತಿಯ ರಾಜನೋ? ಒಬ್ಬಾಕೆ ಹೆಂಗಸು ತನ್ನ ಮಕ್ಕಳನ್ನು ನಿನ್ನ ಕಣ್ಣೆದುರೇ ನೀರಿಗೆ ತಳ್ಳಿ ಕೊಲ್ಲುವುದಕ್ಕೆ ಸಾಕ್ಷಿಯಾಗಿ ನಿಂತು ನೋಡುವೆಯಲ್ಲ, ನಿನಗೆ ನ್ಯಾಯ ಅನ್ಯಾಯದ, ಧರ್ಮಾಧರ್ಮದ ಪರಿವೇ ಇಲ್ಲವೇ? ಈ ಕ್ರೂರ ನಿರ್ದಯ ಕ್ರೀಡೆಯನ್ನು ಎಷ್ಟು ದಿನ ಸಹಿಸುವೆ? ನಿನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ. ಶಂತನುವಿನ ತಾಳ್ಮೆಯ ಕಟ್ಟೆ ಒಡೆಯುವ ಹಂತವನ್ನು ತಲುಪಿತ್ತು. ಎಂಟನೇ ಮಗುವನ್ನಾದರೂ ಉಳಿಸಬೇಕೆಂದು ಅವನು ದೃಢ ನಿಶ್ಚಯ ಮಾಡಿದ. ಕೆಲ ಕಾಲದಲ್ಲಿ ಗಂಗೆಯು ಎಂಟನೇ ಮಗುವಿಗೆ ಜನ್ಮ ನೀಡಿದಳು. ಎಂದಿನಂತೆ ಅವಳು ಮಗುವನ್ನು ಎತ್ತಿಕೊಂಡು ಗಂಗಾ ನದಿಗೆ ತಳ್ಳಲು ಹೊರಟಳು. ಅವಳು ಮಗುವನ್ನು ಇನ್ನೇನು ನೀರಿಗೆ ಹಾಕಬೇಕು, ಅಷ್ಟರಲ್ಲಿ ಶಂತನು ಬೊಬ್ಬಿರಿದ. ನಿಲ್ಲು, ನೀನು ಇಲ್ಲಿಯವರೆಗೂ ಮಾಡಿದ್ದು ಸಾಕು. ನನ್ನ ಎಂಟನೆಯ ಮಗನನ್ನು ಕೊಲ್ಲುವೆಯಾ? ನನ್ನ ರಾಜವಂಶವನ್ನು ಸಂತಾನಹೀನವನ್ನಾಗಿ ಮಾಡಿ ನಾಶವಾಗುವಂತೆ ಮಾಡುವೆಯಾ? ಯಾಕೆ, ಯಾಕೆ? ಶಂತನುವಿನ ಮಾತುಗಳನ್ನು ಕೇಳಿ ಗಂಗೆಯು ಶಿಶುವನ್ನು ಕೆಳಕ್ಕೆಸೆಯಲು ಉದ್ಯುಕ್ತವಾಗಿದ್ದ ತನ್ನ ಕೈಗಳನ್ನು ಹಿಂದಕ್ಕೆಳೆದುಕೊಂಡಳು. ಅವಳು ಶಿಶುವಿನೊಂದಿಗೆ ತಿರುಗಿ ನಿಂತು ಹೇಳಿದಳು, ಪ್ರಭು, ನೀನು ನಿನ್ನ ಭಾಷೆಯನ್ನು ಮುರಿದಿರುವೆ. ಷರತ್ತನ್ನು ಉಲ್ಲಂಘಿಸಿ ನನ್ನ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡಿದ್ದೀಯ. ಆದ್ದರಿಂದ ನಾನು ಹೊರಟು ಹೋಗುತ್ತೇನೆ. ಮೊದಲು ಹೋಗುವ ಮೊದಲು ನನ್ನ ನಡವಳಿಕೆಯ ಕಾರಣವನ್ನು ನಿನಗೆ ತಿಳಿಸುತ್ತೇನೆ. ದೊರೆಯೇ, ನಾನು ದೇವಲೋಕದ ನದಿಯಾದ ಗಂಗಾದೇವಿ. ಒಮ್ಮೆ ದೇವಲೋಕದ ಎಂಟು ಮಂದಿ ವಸುಗಳ ವಿಷಯದಲ್ಲಿ ವಸಿಷ್ಠ ಮುನಿಗೆ ತೀವ್ರ ಕೋಪ ಉಂಟಾಯಿತು. ಅವರೆಲ್ಲರೂ ಮರ್ತ್ಯಲೋಕದಲ್ಲಿ ಮಾನವರಾಗಿ ಜನಿಸಿ ಮನುಷ್ಯ ಜೀವನದ ಎಲ್ಲ ನೋವು ಸಂಕಟ ಅನುಭವಿಸುವಂತೆ ವಸಿಷ್ಠರು ಶಾಪವಿತ್ತರು. ಇದನ್ನಾಲಿಸಿ ವಸುಗಳು ಭಯದಿಂದ ತತ್ತರಿಸಿದರು. ಅವರಲ್ಲಿ ಏಳು ವಸುಗಳು ವಸಿಷ್ಠನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದರು. ಆದರೆ ಎಂಟನೆಯವನು ಮುನಿಯ ಶಾಪವನ್ನು ನಗಣ್ಯ ಮಾಡಿದ. ವಸಿಷ್ಠನು ಏಳು ವಸುಗಳನ್ನು ಕ್ಷಮಿಸಿದ. ಅವರ ಶಾಪ ವಿಮೋಚನೆಗೆ ಮಾರ್ಗವನ್ನು ಸೂಚಿಸಿದ. ನೀವೆಲ್ಲರೂ ಭೂಲೋಕದಲ್ಲಿ ಜನಿಸುವಿರಿ, ಆದರೆ ಕೂಡಲೇ ಸತ್ತು ಸ್ವರ್ಗ ಸೇರುವಿರಿ. ಮಾನವ ಜೀವನದ ಸಂಕಟ ನಿಮಗೆ ತಟ್ಟದು ಎಂದು ಅವನು ಹೇಳಿದ. ಆದರೆ ಎಂಟನೇ ವಸು ಮನುಷ್ಯ ಜೀವನದ ಎಲ್ಲ ನೋವು ನರಳಿಕೆಗಳನ್ನು ಅನುಭವಿಸುವನು ಎಂದು ತಿಳಿಸಿದ. ನಾನು ಈ ವಸುಗಳಿಗೆ ಸಹಾಯ ಮಾಡಲು ಯುವತಿಯಾಗಿ ರೂಪಾಂತರಗೊಂಡು ನಿನ್ನನ್ನು ವರಿಸಿದೆ.
ಈಗ ಏಳು ವಸುಗಳಿಗೆ ಬಿಡುಗಡೆ ಆಗಿದೆ. ನನ್ನ ಕಾರ್ಯ ಮುಗಿದಿದೆ. ಆದರೆ ನಾನು ಈ ಎಂಟನೇ ವಸುವಾದ ನಿನ್ನ ಎಂಟನೇ ಮಗನನ್ನು ನನ್ನೊಂದಿಗೆ ಒಯ್ಯುತ್ತೇನೆ. ಅವನಲ್ಲಿ ಬದುಕನ್ನು ಎದುರಿಸಲು ಬೇಕಾದ ಎಲ್ಲ ಶಕ್ತಿ, ಸಾಮರ್ಥ್ಯ, ತಾಳ್ಮೆ, ಬುದ್ಧಿಶಕ್ತಿ, ಚಾರಿತ್ರ್ಯ ಇತ್ಯಾದಿಗಳನ್ನು ಬಿಂಬಿಸಿ ಯುವಕನನ್ನಾಗಿ ಬೆಳೆಸಿ ನಿನ್ನಲ್ಲಿ ಕಳಿಸುವೆ. ಹೀಗೆ ಹೇಳಿದ ಗಂಗೆಯು ತನ್ನ ಮಗುವನ್ನು ಎದೆಗವಚಿಕೊಂಡು ಆಕಾಶಕ್ಕೆ ಜಿಗಿದು ಕಣ್ಮರೆಯಾದಳು. ಶಂತನು ದಿಗ್ಭ್ರಾಂತನೂ ದಿಗ್ಮೂಢನೂ ಆಗಿ ನಿಂತ. ಈ ಕತೆ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇದರ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.